ಕೇಂದ್ರದ ನಾಯಕರು ಈ MLC ಚುನಾವಣೆ ಬಗ್ಗೆ ಕಳೆದ ಒಂದು ತಿಂಗಳಿಂದನೇ ಅವರ ವರದಿಯನ್ನು ತರಿಸ್ಕೊಂಡಿದ್ದಾರೆ. ಅವರು ಚರ್ಚೆ ಮಾಡಿ ಮತ್ತು JDS ಜೊತೆನೂ ಕೂಡ ಹೊಂದಾಣಿಕೆ ಆಗಿರೋದ್ರಿಂದ ನಮಗೆ ಸೀಟ್ಗಳು ಕಡಿಮೆ ಆಗಿದೆ. ಆ ದೃಷ್ಟಿಯಿಂದ ಇವತ್ತು ಹೊಂದಾಣಿಕೆ ದೃಷ್ಟಿಯಿಂದ ಮತ್ತು ಕೇಂದ್ರದ ನಾಯಕರು ಏನು ಘೋಷಣೆ ಮಾಡಿದ್ದಾರೆ ಅದು ಪಾರ್ಟಿಯ ಡಿಸಿಷನ್ನು. ಅದರಿಂದ ಪಾರ್ಟಿಯಲ್ಲಿ ಈಗೆಲ್ಲ ಒಟ್ಟಿಗೆ ನಾವು ಕೆಲಸ ಮಾಡುವಂಥದ್ದು ನಮ್ಮ ಜವಾಬ್ದಾರಿ ಇದೆ. ಇವತ್ತು ಕೇಂದ್ರ ನಾಯಕರ ತೀರ್ಮಾನ, ನಾವು ನಮಗೆ 3 ಜನದ ಪಟ್ಟಿಯನ್ನು ಕಳ್ಸೋಕ್ಕೆ ಹೇಳಿದರು. ಒಂದೊಂದು ವಿಧಾನ ಪರಿಷತ್ಗೆ 3-3 ಜನ ಅಭ್ಯರ್ಥಿಯನ್ನು ಪಟ್ಟಿಯನ್ನು ಕಳ್ಸೋಕ್ಕೆ ಕೇಂದ್ರ ನಾಯಕರು ಹೇಳಿದರು. ಅದೇ ಪ್ರಕಾರ ನಾವು ಕಳಿಸಿದ್ದೀರಿ. ಸೊ ಅವರು ಅಲ್ಟಿಮೇಟಾಗಿ ಅವರ ಇನ್ಫಾರ್ಮೇಷನ್ಸ್ ಏನಿದೆ ಬೇರೆ ಬೇರೆ ಸಂಘಟನೆಗಳ ಜೊತೆ ಬೇರೆ ಬೇರೆ ಮಾಹಿತಿಯನ್ನು ತೆಗೆದುಕೊಂಡು ಅನೌನ್ಸ್ ಮಾಡಿದ್ದಾರೆ. ಇದರಲ್ಲಿ ನನಗನ್ಸುತ್ತೆ ರಾಜ್ಯದ್ದೇನು ಪಾಲಿಲ್ಲ ಇದರಲ್ಲಿ, ಎಲ್ಲದ ಕೇಂದ್ರ ನಾಯಕರು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅವರು ಕೂಡ ಒಳ್ಳೆ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅನ್ನೋ ವಿಶ್ವಾಸ ನನಗಿದೆ. ಕೇಂದ್ರದ ನಾಯಕರು ಈ MLC ಚುನಾವಣೆ ಬಗ್ಗೆ ಕಳೆದ ಒಂದು ತಿಂಗಳಿಂದನೇ ಅವರ ವರದಿಯನ್ನು ತರಿಸ್ಕೊಂಡಿದ್ದಾರೆ. ಅವರು ಚರ್ಚೆ ಮಾಡಿ ಮತ್ತು JDS ಜೊತೆನೂ ಕೂಡ ಹೊಂದಾಣಿಕೆ ಆಗಿರೋದ್ರಿಂದ ನಮಗೆ ಸೀಟ್ಗಳು ಕಡಿಮೆ ಆಗಿದೆ. ಆ ದೃಷ್ಟಿಯಿಂದ ಇವತ್ತು ಹೊಂದಾಣಿಕೆ ದೃಷ್ಟಿಯಿಂದ ಮತ್ತು ಕೇಂದ್ರದ ನಾಯಕರು ಏನು ಘೋಷಣೆ ಮಾಡಿದ್ದಾರೆ ಅದು ಪಾರ್ಟಿಯ ಡಿಸಿಷನ್ನು. ಅದರಿಂದ ಪಾರ್ಟಿಯಲ್ಲಿ ಈಗೆಲ್ಲ ಒಟ್ಟಿಗೆ ನಾವು ಕೆಲಸ ಮಾಡುವಂಥದ್ದು ನಮ್ಮ ಜವಾಬ್ದಾರಿ ಇದೆ. ಇವತ್ತು ಕೇಂದ್ರ ನಾಯಕರ ತೀರ್ಮಾನ, ನಾವು ನಮಗೆ 3 ಜನದ ಪಟ್ಟಿಯನ್ನು ಕಳ್ಸೋಕ್ಕೆ ಹೇಳಿದರು. ಒಂದೊಂದು ವಿಧಾನ ಪರಿಷತ್ಗೆ 3-3 ಜನ ಅಭ್ಯರ್ಥಿಯನ್ನು ಪಟ್ಟಿಯನ್ನು ಕಳ್ಸೋಕ್ಕೆ ಕೇಂದ್ರ ನಾಯಕರು ಹೇಳಿದರು. ಅದೇ ಪ್ರಕಾರ ನಾವು ಕಳಿಸಿದ್ದೀರಿ. ಸೊ ಅವರು ಅಲ್ಟಿಮೇಟಾಗಿ ಅವರ ಇನ್ಫಾರ್ಮೇಷನ್ಸ್ ಏನಿದೆ ಬೇರೆ ಬೇರೆ ಸಂಘಟನೆಗಳ ಜೊತೆ ಬೇರೆ ಬೇರೆ ಮಾಹಿತಿಯನ್ನು ತೆಗೆದುಕೊಂಡು ಅನೌನ್ಸ್ ಮಾಡಿದ್ದಾರೆ. ಇದರಲ್ಲಿ ನನಗನ್ಸುತ್ತೆ ರಾಜ್ಯದ್ದೇನು ಪಾಲಿಲ್ಲ ಇದರಲ್ಲಿ, ಎಲ್ಲದ ಕೇಂದ್ರ ನಾಯಕರು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅವರು ಕೂಡ ಒಳ್ಳೆ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅನ್ನೋ ವಿಶ್ವಾಸ ನನಗಿದೆ. ಕೇಂದ್ರದ ನಾಯಕರು ಈ MLC ಚುನಾವಣೆ ಬಗ್ಗೆ ಕಳೆದ ಒಂದು ತಿಂಗಳಿಂದನೇ ಅವರ ವರದಿಯನ್ನು ತರಿಸ್ಕೊಂಡಿದ್ದಾರೆ. ಅವರು ಚರ್ಚೆ ಮಾಡಿ ಮತ್ತು JDS ಜೊತೆನೂ ಕೂಡ ಹೊಂದಾಣಿಕೆ ಆಗಿರೋದ್ರಿಂದ ನಮಗೆ ಸೀಟ್ಗಳು ಕಡಿಮೆ ಆಗಿದೆ. ಆ ದೃಷ್ಟಿಯಿಂದ ಇವತ್ತು ಹೊಂದಾಣಿಕೆ ದೃಷ್ಟಿಯಿಂದ ಮತ್ತು ಕೇಂದ್ರದ ನಾಯಕರು ಏನು ಘೋಷಣೆ ಮಾಡಿದ್ದಾರೆ ಅದು ಪಾರ್ಟಿಯ ಡಿಸಿಷನ್ನು. ಅದರಿಂದ ಪಾರ್ಟಿಯಲ್ಲಿ ಈಗೆಲ್ಲ ಒಟ್ಟಿಗೆ ನಾವು ಕೆಲಸ ಮಾಡುವಂಥದ್ದು ನಮ್ಮ ಜವಾಬ್ದಾರಿ ಇದೆ. ಇವತ್ತು ಕೇಂದ್ರ ನಾಯಕರ ತೀರ್ಮಾನ, ನಾವು ನಮಗೆ 3 ಜನದ ಪಟ್ಟಿಯನ್ನು ಕಳ್ಸೋಕ್ಕೆ ಹೇಳಿದರು. ಒಂದೊಂದು ವಿಧಾನ ಪರಿಷತ್ಗೆ 3-3 ಜನ ಅಭ್ಯರ್ಥಿಯನ್ನು ಪಟ್ಟಿಯನ್ನು ಕಳ್ಸೋಕ್ಕೆ ಕೇಂದ್ರ ನಾಯಕರು ಹೇಳಿದರು. ಅದೇ ಪ್ರಕಾರ ನಾವು ಕಳಿಸಿದ್ದೀರಿ. ಸೊ ಅವರು ಅಲ್ಟಿಮೇಟಾಗಿ ಅವರ ಇನ್ಫಾರ್ಮೇಷನ್ಸ್ ಏನಿದೆ ಬೇರೆ ಬೇರೆ ಸಂಘಟನೆಗಳ ಜೊತೆ ಬೇರೆ ಬೇರೆ ಮಾಹಿತಿಯನ್ನು ತೆಗೆದುಕೊಂಡು ಅನೌನ್ಸ್ ಮಾಡಿದ್ದಾರೆ. ಇದರಲ್ಲಿ ನನಗನ್ಸುತ್ತೆ ರಾಜ್ಯದ್ದೇನು ಪಾಲಿಲ್ಲ ಇದರಲ್ಲಿ, ಎಲ್ಲದ ಕೇಂದ್ರ ನಾಯಕರು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅವರು ಕೂಡ ಒಳ್ಳೆ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅನ್ನೋ ವಿಶ್ವಾಸ ನನಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.